ನನಗೆ ಈಗಲೂ ಸರ್ ಭಾಳ ಡೌಟ್ ಆಗ್ತಿರೋದು, ಅಲ್ಲಿ ಚಿಂದಿ ಚಿತ್ರ ಅನ್ನ ಆಗೋಗ್ಬಿಟ್ಟಿದೆ ಅಲ್ಲಿ ಪಾರ್ಟಿಗಳು. ಶಿವಸೇನೆ ಯಾ ನೋಡಿ, ಲೋಕಸಭೆಯಲ್ಲಿ ಬೇರೆ ರೀತಿಯಲ್ಲಿ ಅವರು ಓಟ್ ಹಾಕಿದ್ರು ಎರಡೂ ಕಡೆ ಕೂಡ. ಆಮೇಲೆ ಎನ್ ಸಿ ಪಿ ಕೂಡ ಬೇರೆ ರೀತಿಯಲ್ಲೇ ಓಟ್ ಹಾಕಿದ್ರು. ಈ ವಿಧಾನಸಭಾ ಚುನಾವಣೆಗಳು ಬಂದಾಗ ಆ ಹೆಂಗೆ ಅಂತ ಈಗ ಅಜಿತ್ ಅಜಿತ್ ದಾದಾ ಪವಾರ್, ಶರದ್ ಪವಾರ್ ಯಾರ ಜೊತೆ ಹೋಗ್ತಾರೆ ಅಂತೇಳಿ, ಯಾಕಂದ್ರೆ ಶರದ್ ಪವಾರ್ಗಿರುವಂಥ ತಾಕತ್ತಂಥದ್ದು.
ಪೂರ್ತಿ ತಿರುಮುರು ಆಗೋಗ್ಬಿಡುತ್ತೆ.
ಆ ಅಜಿತ್ ಪವಾರ್ ಅವರಂತೂ ಅವ್ರು ಹುಟ್ಟಿದ್ದೇ ಡಿ ಸಿ ಎಂ ಆಗ್ಲಿಕ್ಕೆ ಅನ್ನೋ ರೀತಿಯಲ್ಲಿ ಇಪ್ಪತ್ತು ವರ್ಷಗಳಿಂದ ಡಿ ಸಿ ಎಂ ಆಗಿದ್ದಾರೆ.
ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸೇನಾ ವರ್ಸಸ್ ಸೇನಾ.
ಹೌದು,
ಹೌದು,
ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸೇನಾ ಕ್ಯಾಂಡಿಡೇಟಿಗೆ ಸೇನೆನೇ ಪ್ರತಿಸ್ಪರ್ಧಿ.
ಪ್ರತಿಸ್ಪರ್ಧಿ.
ಮೂವತ್ತಾರು ಕ್ಷೇತ್ರಗಳಲ್ಲಿ N C P ಕ್ಯಾಂಡಿಡೇಟಿಗೆ N C P
N C P versus N C P
ಅಯ್ಯೋ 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 ಅಯ್ಯೋ,
ಪ್ರತಿಸ್ಪರ್ಧಿ.
ಎರಡು ವನ, ಎರಡು ಒಡೆದ ಮನಗಳು ಎರಡು ಮೈತ್ರಿಕೂಟದಲ್ಲಿ ಹಂಚಿ ಹೋಗ್ಬಿಟ್ಟಿದೆ.
ಹಾ ಹೌದು, ಹ್ಮ್
ಬಟ್ ಬಹಳ ಖುಷಿಯಾಗಿದ್ದಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಬಳಿಕ ಅತಿ ಹೆಚ್ಚು ವೋಟಿಂಗ್ ಈ ಬಾರಿ ಮಹಾರಾಷ್ಟ್ರದಲ್ಲಿ ಆಗಿದೆ ಅಂತ, ಅರವತ್ತಾರು ಪರ್ಸೆಂಟೇಜ್.
ನೋಡಿ, cp yogeshwar ಅಂತರ ಹನ್ನೊಂದು ಸಾವಿರ ತಲುಪಿಬಿಡ್ತು.
ಒಂಬತ್ತು ಒಂಬತ್ತು
ಮುಗೀತು
nikhil kumaraswamy ಮತ್ತೆ ಹ್ಯಾಟ್ರಿಕ್ ಸೋಲು, ಹ್ಯಾಟ್ರಿಕ್ ಸೋಲಿಗೆ ಸಿದ್ಧವಾಗಬೇಕಾಗಿದೆ ಅಂತ ಕಾಣುತ್ತೆ.
ಎಂಟನೇ ಸುತ್ತು.
ಯಾರು ಸೋತರು ಕೂಡ ಹ್ಯಾಟ್ರಿಕ್ಕೆ ಸರ್, ಇಬ್ಬರು ಕೂಡ ಯಾರು ಸೋತರು ಹ್ಯಾಟ್ರಿಕ್ಕೆ. cp yogeshwar ಈ ಹಿಂದೆ ಕೂಡ ಒಮ್ಮೆ ಸೋತಿದ್ರು, ಅಶ್ವಥ್ ವಿರುದ್ಧ ಒಮ್ಮೆ ಸೋತಿದ್ರು.
ಬಹುಶಃ ಇದು ಬಹಳ ಅನ್ಬೀಟಬಲ್ ಲೀಡ್ ಅಂತ ಕಾಣುತ್ತೆ, ಹನ್ನೊಂದು ಸಾವಿರ.
ಇಲ್ಲ ಇಲ್ಲ,
ಇದು. ಈಗ ಇದು ಸಮಾಧಾನಕರ ಅಂತರ, ಕಂಫರ್ಟಬಲ್ ಗೆಲುವಿನ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನು ಅವರು ಇಡ್ತಿದ್ದಾರೆ ಅವರು.
ಓಕೆ ಓಕೆ ವೆಂಕಟೇಶ್ ದೊಡ್ಡೇರಿ ಜಾಯ್ನ್ ಆಗಿದ್ದಾರೆ ಬಿಜೆಪಿಯಿಂದ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ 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 ನಮಸ್ಕಾರ.
ಪ್ರಶಾಂತಿ ಸುಭಾಷ್ ಅವರು ಜೆ ಡಿ ಎಸ್ ಇಂದ ಕೂಡ ಜಾಯ್ನ್ ಆಗಿದ್ದಾರೆ, ಆಲ್ರೆಡಿ ಅವ್ರನ್ನ ಮಾತಾಡಿಸ್ತೀವಿ. ವೆಂಕಟೇಶ್, ನಿಮಗೆ ದೇಶ ಮಟ್ಟದಲ್ಲಿ ಖುಷಿ ಕೊಡ್ತಾ ಇದೆ, ರಾಜ್ಯ ಮಟ್ಟದಲ್ಲಿ ಖುಷಿ ಕೊಡ್ತಾ ಇಲ್ಲ ರಿಸಲ್ಟ್, ಸದ್ಯದ ರಿಸಲ್ಟು ಹೀಗೆ ಇರುತ್ತಾ, ಏನಾದರೂ ಬದಲಾವಣೆಗಳಾಗತ್ತಾ?
ನೋಡಿ, ರಾಷ್ಟ್ರ ಮಟ್ಟದಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ನ ನಮ್ಮ ಬಿಜೆಪಿ ಕಾರ್ಯಕರ್ತರು, ನಾಯಕರು, ವಿಶೇಷವಾಗಿ ಮೋದಿಜಿಯವರನ್ನ ನಾನು ಅಭಿನಂದಿಸ್ತೇನೆ ತಮ್ಮ ಮೂಲಕ. ಇದು ಮೋದಿಜಿಯವರ ಎರಡ್ ಸಾವಿರದ ಹದಿನಾಲ್ಕರ ಒಂದು ಆರ್ಥಿಕ ಒಂದು ಬೆಳವಣಿಗೆಗೆ ಏನು ಪೂರಕವಾಗಿದೆ, ಮತ್ತೆ ಈ ದೇಶವನ್ನ ಸೂಪರ್ ಪವರ್ ಮಾಡಲಿಕ್ಕೆ ಇದು ಕೇವಲ ಮೋದಿಜಿಯವರಿಂದ ಸಾಧ್ಯ ಅನ್ನೋ ಅಂಶ ಮತ್ತೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡದಲ್ಲಿ ಜನ ಅದನ್ನ ಒಪ್ಕೊಂಡಿದ್ದಾರೆ. ಒಪ್ಕೊಂಡು ಅತ್ಯಂತ ಒಂದು ಎರಡ್ ಸಾವಿರ ಎನ್ನೂರ ಐದು ಮತ್ತು ನಲವತ್ತ ಐದು ಏನು ತೋರಿಸ್ತಾ ಇದ್ದೀರಿ ಅದೇ ಒಂದು ಪ್ರತಿಬಿಂಬವಾಗಿ ಕಾಣ್ತಾ ಇದೆ. ಏನು ಕಾಂಗ್ರೆಸ್ ಪಕ್ಷ ಏನಿತ್ತು ಈ ಒಂದು ಈ ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಬಂದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ, ಇದನ್ನ ತಿದ್ದುಪಡಿ ಮಾಡಿ ಮೀಸಲಾತಿ ಅನ್ನ ಇಂದು ತೆಗಿತಾರೆ, ಸಂವಿಧಾನವನ್ನ ಮುಗಿ ಮುಗಿಸ್ಬಿಡ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆಯನ್ನ ಮಾಡಿ ಅವರು ಅವತ್ತು ಗೆದ್ದಿದ್ರು. ಅದನ್ನ ಜನ ಇವತ್ತು ಸುಳ್ಳು ಅಂತ ತಿಳ್ಕೊಂಡಿದ್ದಾರೆ. ಕಾಂಗ್ರೆಸ್ನವರು ಜಾತಿ, ಪಕ್ಷ, ಓಲೈಕೆ ರಾಜಕಾರಣವನ್ನು ಮಾಡಿಕೊಂಡು ದೇಶವನ್ನ ವಿಭಜನೆ ಮಾಡುವಂತ ಸಂದರ್ಭದಲ್ಲಿ ಈ ರಾಷ್ಟ್ರದಲ್ಲಿ ಒಂದು ಒಗ್ಗಟ್ಟಾಗಿರ್ತಕ್ಕಂಥ ಹಿಂದುತ್ವ ಪರವಾದಂಥ ಒಂದು ಒಂದು ರಾಷ್ಟ್ರವನ್ನ ಕಟ್ಟಬಹುದು ಮತ್ತು ಆಡಳಿತ ಕೊಡ್ಬೋದು ಅಂತ ಒಂದು ಮೋದಿಜಿಯವರ ಒಂದು ಆಕಾಂಕ್ಷೆ ಏನಿದೆ, ಅವರ ಒಂದು ಆಸೆಗೆ ಆಸರಿಗೆ ಆಸರಿಯಾಗಿ ಅಂತ ಇರ್ತಿರ್ತಕ್ಕಂಥ ಮಹಾರಾಷ್ಟ್ರ ಮತ್ತು ಜಾರ್ಖಂಡದ ಒಂದು ಮತದಾರರಲ್ಲಿ, ಕಾರ್ಯಕರ್ತರಲ್ಲಿ, ಸಾಮಾನ್ಯ ಕಾರ್ಯಕರ್ತರಿಗೆ ನಾನು ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕದಲ್ಲಿ ಆಡಳಿತ ಪಕ್ಷ ಏನಿದೆ, ಕಾಂಗ್ರೆಸ್ನ ಮೂರು ಪರವಾಗಿ ಮೂರು ತಾವೇನು ಹೇಳಿದಿರಿ, ಅದು ಏನು ನಡೀತಾ ಇದೆ, ಇದು ಸ್ವಲ್ಪ ಹೊತ್ತಿನಲ್ಲಿ ಬದಲಾವಣೆ.
ಅದು ನಮ್ಮ ಒಂದು ಸೆವೆಂಟಿ ಪರ್ಸೆಂಟ್ ಅಲ್ಲಿ ಕಾಂಗ್ರೆಸ್ಗೆ ಬರ್ಬೋದು. ಏನೋ ಸಿಟಿ, channapatna ಸಿಟಿ, ಆದರೆ ಗ್ರಾಮಾಂತರ ಜಿಲ್ಲೆದ ಎಲ್ಲ ನೀವು ತೊಗೊಳಕ್ಕೆ ಹೋದರೆ ಅಲ್ಲಿ ನಿಖಿಲ್ಗೆ ಲೀಡ್ ಇರ್ತಾ ಇದೆ.
ಸಿಟಿ ರೀಜನಲ್ಲಿ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಈಗ ಮುಸಲ್ಮಾನರ ಓಟಿನ ತನಕ ಇಲ್ಲಿವರೆಗೂ ಬಂದಿರಲಿಲ್ಲ, ಈಗ ಬರ್ತಾ ಇದೆ. ಸೊ ಅದಾದ ನಂತರ ಏನಾಗುತ್ತೆ ನೋಡಬೇಕಾಗಿದೆ. ಆಮೇಲೆ ಅಲ್ಲಿನ ಜನರ ನಾಡಿ ಮಿಡಿತಾ ಇರೋದು nikhil kumaraswamy ಅವರು ಖಂಡಿತವಾಗಿ ಗೆಲ್ತಾರೆ. ಈ ಒಂದು ಏನು ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರ ಮುಸಲ್ಮಾನರ ಮತ ಇದೆ, ಅದು ಬಹುಶಃ ಕಾಂಗ್ರೆಸ್ಗೆ ಹೋಗ್ಬೋದು ಅನ್ನೋದ್ರಲ್ಲೇ.
ಅಭಿವೃದ್ಧಿ ಕೇಂದ್ರಗಳನ್ನು ಮಾಡೋದು, ಹಾಗೇನೆ ಬಸ್ ಸ್ಟ್ಯಾಂಡ್ ಒಂದು ಮಾಡ್ಬೇಕಂತಂದೇಳಿ.
ಈಗ ತುಕಾರಾಮ್ ಸರ್ ಒಂದು ಜನಸಾಮಾನ್ಯರ ಮನುಷ್ಯ, ಅವ್ರು ಎಲ್ರಿಗೂ ಸಿಗ್ತಾರೆ ಅಂತ ನೀವು ಹಂಗೆ ಸಿಗ್ತೀರಾ ಅಥವಾ ಹೆಂಗೆ?
ಓ, ನಾವು ಸಿಗ್ತೀವಿ.
ಹ್ಮ್
ಇವತ್ತು ನಮಗೆ ಪಕ್ಷ ಅದೇ ಆಧಾರದ ಮೇಲೆ ಅಲ್ವಾ ಟಿಕೆಟ್ ಕೊಟ್ಟಿರೋದು.
ಹ್ಮ್
ತುಕಾರಾಮ್ ಅವ್ರು ಹಿಂದೆ ಕೆಲಸ ಮಾಡಿದ್ದಾರೆ, ಜನಸಾಮಾನ್ಯರಿಗೂ ಸಿಗ್ತಾರೆ ಅಂತಕ್ಕಂಥದ್ದು.
ಇರಿ ಇರಿ ನೆಕ್ಸ್ಟ್ ಈಗ ವೋಟ್ ವಿನ್ ಆಗ್ತೀರಾ? ವಿನ್ ಆದ್ಮೇಲೆ ಈಗ ಎಲೆಕ್ಷನ್ ಅಂದ್ರ ಮೇಲೆ ಕಾಮನ್ ಆಗಿರುತ್ತೆ ಜಿದ್ದ ಜಿದ್ದು ಅದು ಇದೆಲ್ಲ. ಈ ಅಭಿವೃದ್ಧಿ ಕೆಲಸ ಅಂತ ಬಂದಾಗ ಫಸ್ಟ್ ಪ್ರಿಫರೆನ್ಸ್ ಯಾವ್ದು ಕೊಡ್ತೀರಾ ನಿಮ್ಮ ಬಳ್ಳಾರಿ ಜನತೆಗೆ?
ಮ- ಸಂಡೂರು ಜನತೆಗೆ ಫಸ್ಟ್ ಪ್ರಿಫರೆನ್ಸ್ ನಾನು ಹಾಸ್ಪಿಟಲ್ ಅಂತ ಹೇಳಿದ್ದೀನಿ, ಹಾಗೇನೆ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ನೀರಿನ ವ್ಯವಸ್ಥೆ.
ಅದನ್ನೇ ಈಗ ಮೊದಲನೇದಾಗಿ ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಈ ಕೆಲಸ ಚಾಲನೆಯಲ್ಲಿದೆ.
ಹ್ಮ್ ಹ್ಮ್
ಶುದ್ಧ ಕುಡಿಯೋ ನೀರಿಂದು, ಹಾಗೇನೆ ತುಂಗಭದ್ರಾ ಇದು ನದಿಯಿಂದ ಎಲ್ಲ ಹಳ್ಳಿಗಳಿಗೂ ನೀರು ತರ್ತಕ್ಕಂಥದ್ದು ಈ ಕೆಲಸ ಚಾಲನೆಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಆದಷ್ಟು ಬೇಗ ಶೀಘ್ರವಾಗಿ ಮುಗಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀವಿ.
ಹ್ಮ್ ಜೊತೆಗೆ ಮೇಡಮ್, ಈಗ ನೀವು ಮಹಿಳೆಯಾಗಿ ದೇವಿ ದೇವಸ್ಥಾನಕ್ಕೆ ಬಂದಿದ್ರ, ಏನ್ ಬೇಡ್ಕೊಳ್ರಿ ಸ್ವಲ್ಪ?
ಅಲ್ಲ, ನಾನು ಯಾವಾಗಲೂ ಸ್ವಲ್ಪ ಹೆಣ್ಣು ದೇವತೆ, ಶಕ್ತಿ ದೇವತೆಗೆ ಪೂಜೆ ಮಾಡೋದು ಮನೇಲಿ ಕೂಡ.
ಹ್ಮ್
ಅದೇ ಒಂದು ಇದ್ರ ಮೇಲೆ ನಾನು ಇವತ್ತು ಬಂದಿದ್ದೀನಿ.
ತುಕಾರಾಮ್ ಸರ್ ಏನ್ ಹೇಳಿದ್ರು? ಜಂಗಬಲ.
ಅಲ್ಲ, ತುಕಾರಾಮ್ ಸರೇ ನನ್ಗೆ ಶಕ್ತಿ, ಅವರೇ ನನ್ನ ಬಲ.
ಓಕೆ, ಇವಿಷ್ಟು ಆ, ಅನ್ನಪೂರ್ಣ ಅವರ ಮಾತಾಗಿರುವಂತದ್ದು. ಸೋಲು ಗೆಲುವು ಕಾಮನ್, ಆದ್ರೆ ಇನ್ ಕೇಸ್ ನಾನು ಗೆದ್ರೆ ಇಲ್ಲಿ.
ಮೂರು ಕ್ಷೇತ್ರಗಳಲ್ಲೂ ಕೂಡ ಮುನ್ನಡೆಯನ್ನ ಸಾಧಿಸಿದ ಕಾಂಗ್ರೆಸ್. ಸ್ವಾತಿಯವರ ಮುಖದಲ್ಲಿ ಹೆಚ್ಚಾಗ್ತಾ ಇರುವ ನಗುವಿನ ಪ್ರಮಾಣ.
ಹೌದು, ವೆರಿ ಫಸ್ಟ್ ಟೈಮ್ ಆ ಥರ ಬರ್ತಾ ಇರೋದು ಕಾಂಗ್ರೆಸ್ ಮೂರರಲ್ಲೂ ಮುನ್ನಡೆ ಅಂತ. ಗೊತ್ತಿಲ್ಲ ಅದು ಎಷ್ಟೊತ್ತು ತನಕ ಇರುತ್ತೆ ಅಂತೇಳಿ. ಯಾಕಂದರೆ ಎರಡೂ ರಾಜ್ಯಗಳಲ್ಲಿ ಒಂದು ರೀತಿಯಲ್ಲಿ ಕಾಂಗ್ರೆಸ್ ವಲಯಕ್ಕೆ ಸ್ವಲ್ಪ ಏನು ಬೇಸರದ ಸುದ್ದಿ ಆದರೆ, ರಾಜ್ಯ ಮಟ್ಟದಲ್ಲಿ ಮೂರಕ್ಕೆ ಮೂರು ಅನ್ನೋದಿದೆಯಲ್ಲ, ಅದು ಕೂಡ ನನಗೆ ಶಿಗ್ಗಾಂವಿ. ಅದಕ್ಕೆ ನಾನು ಆರಂಭದಲ್ಲಿ ಒಮ್ಮೆ ಕೇಳ್ತಾ ಇದ್ದೆ, ಯಡಿಯೂರಪ್ಪನವರು ಹೋದರು ಏನು ಪಂಚಮಸಾಲಿ ಓಟ್ಗಳನ್ನು ತರೋದ್ರಲ್ಲಿ ಯಶಸ್ವಿ ಆದರು, ಯಾರಿಗೆ ತರೋದ್ರಲ್ಲಿ ಯಶಸ್ವಿ ಆದ್ರೂ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ.
ಹೌದು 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 ಇದು ಕ್ವೈಟ್
ಯಾಕಂದರೆ ಅಲ್ಲಿ ಕೆಲವು ಸ್ಟ್ರಾಟಜಿ ಇದೆ, ಅಲ್ಲಿ ಹೌದು ಅಲ್ಲಿ ಒಂದು ಒಳಸುಳಿ ಇದೆ, ಅಲ್ಲಿ ಗೊತ್ತಿಲ್ಲ ಅದು ಏನಾಗತ್ತೆ ಅಂತೇಳಿ.
ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಎಲೆಕ್ಷನ್ ಇದು. ಹಾಂ ಹೌದು,
ಆರಂಭಿಕ ದೃಷ್ಟಿಯಲ್ಲಿ ಹಂಗೆ ಕಾಣ್ತಾ ಇದೆ ಅಂತ ನಾವು ಹೇಳ್ತಿರೋದಷ್ಟೇ. ಸಿ ಪಿ ಯೋಗೇಶ್ವರ್ ಮೂರು ಸಾವಿರ ಒಮ್ಮೆ ನಿಮಗೆ ಹೇಳ್ಬಿಡ್ತೀನಿ ನೋಡಿ. ಯಾಸಿರ್ ಪಠಾಣ್ ಇದೀಗ ಐನೂರ ಹದಿನೇಳು ಮತಗಳಿಂದ ಮುನ್ನಡೆಯಲ್ಲಿದ್ದಾರೆ. ಅನ್ನಪೂರ್ಣ ತುಕಾರಾಮ್ ಸಾವಿರದ ನೂರ ಎಂಟು ಮತಗಳಿಂದ ಮುನ್ನಡೆಯಲ್ಲಿದ್ದಾರೆ. ಸಿ ಪಿ ಯೋಗೇಶ್ವರ್ ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಮತಗಳಿಂದ ಮುನ್ನಡೆಯಲ್ಲಿದ್ದಾರೆ ಸದ್ಯದ ಮಟ್ಟಿಗೆ ಇಲ್ಲಿ ತನಕ. ಇದಾದ ನಂತರ ಏನಾಗುತ್ತೆ ಕಾದು ನೋಡಬೇಕಾಗಿದೆ. ನೋಡಿ, ಜನ ಈಗಲೂ ಕೂಡ ನೋಡಿ ಎಲೆಕ್ಷನ್ ಓಟೆಲ್ಲ ಹಾಕಿದ ನಂತರ ಯಾವ ರೀತಿ ಬಂದು ನಿಂತಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ಬೋದು.
ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಿಂಗ್ ನಡೆದಿದೆ. ಬೆಟ್ಟಿಂಗ್ ಕಟ್ಟಿದವ್ರು ಪಾಡಂತೂ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬೆಟ್ಟಿಂಗ್ ಕಟ್ಟಿದ್ದಾರೆ ಅಂತ ಮಾಹಿತಿಗಳಿವೆ.
ಒಂದು ಅದು ಮಾತ್ರ ಅಲ್ಲ ಸರ್, ಈಗ ಪೋಲ್ ಬೇರೆ ಬೇರೆ ಎಕ್ಸಿಟ್ ಪೋಲ್ ಬಂತಲ್ಲ, ಎಕ್ಸಿಟ್ ಪೋಲ್ ನೋಡಿ ಸರ್, ಎಕ್ಸಿಟ್ ಪೋಲ್ಗಳು ಯಾವುದು ನಿಜವಾಗಿಲ್ಲ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ. ಆಮೇಲೆ ಇಲ್ಲಿ ಇವ್ರು ಹೇಳ್ತಾ ಇದ್ರು, ಶಂಕರ್ ಶೆಟ್ಟರ್ ಹೇಳ್ತಾ ಇದ್ರು, ನರೇಂದ್ರ ಮೋದಿ ಏನು ಹೇಳಿಕೆ ಕೊಟ್ಟರು ಅದನ್ನೇ ಪೋಲ್ ಅವರು ಹಾಕೊಂಡು ಹೋದ್ರು ಅಂತ ಹೇಳಿದ. ಅವರು ಮುನ್ನೂ ಚಾರ್ ಸೋ ಪಾರ್ ಇವರ ಅದಕ್ಕಿಂತ ಇಪ್ಪತ್ತು ಜಾಸ್ತಿನೇ ಕೊಟ್ಟರು ಅಂತೇಳಿ.
ಜಾಸ್ತಿ
ಆದರೆ ಸಟ್ಟ ಬಜಾರ್ ಮಾತ್ರ ಎಲ್ಲೂ ತಪ್ಪು ಹೇಳಿಲ್ಲ ಸರ್. ಸಟ್ಟ ಬಜಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇನ್ನೂರ ಮೂವತ್ತರಿಂದ ಇನ್ನೂರ ಎಪ್ಪತ್ತಕ್ಕೆ ಅವರು ಸೀಮಿತಗೊಳಿಸ್ಕೊಂಡ್ರು, ಮತ್ತೆ ಅಷ್ಟೇ ಬಂತು. ಕರ್ನಾಟಕದ ವಿಚಾರಗಳು ಬಂದಾಗಲೂ ಕೂಡ ಸಟ್ಟ ಬಜಾರ್ ನೂರ ಮೂವತ್ತೇಳು
ಸರ್, ಇಲ್ಲ ಸರ್, ಸಟ್ಟ ಬಜಾರು ಪಂಚರಾಜ್ಯ ಚುನಾವಣೆಯಲ್ಲಿ ಸ್ವಲ್ಪ ತಪ್ಪು ಮಾಹಿತಿ ಕೊಟ್ಟಿದ್ರು ಕೂಡ ಸಟ್ಟ ಬಜಾರು, ಆ ಸಟ್ಟ ಬಜಾರು ಪಂಚರಾಜ್ಯ ಚುನಾವಣೆಯಲ್ಲಿ.
ಸಟ್ಟ ಬಜಾರ ಓಕೆ ಓಕೆ. ಆದರೆ ಈ ಪೋಲ್ ಆಫ್ ಪೋಲ್ಸ್ ಇವರೆಲ್ಲ ಗಮನಿಸಿದಾಗ ಅವರು ಸ್ವಲ್ಪ, ಯಾಕಂದ್ರೆ ಅದಕ್ಕೆ ಒಂದು ಕಾರಣ ಇತ್ತು. ಈ ಪೋಲ್ ಆಫ್ ಪೋಲ್ ಮಾಡ್ತಾರಲ್ಲ ಅವರು ಜನಗಳಿಂದ ಮಾಹಿತಿ ಸಂಗ್ರಹಿಸ್ತಾರೆ ಬೇರೆ, ಸಟ್ಟ ಬಜಾರ್ ಅವರು ದುಡ್ಡು ಹಾಕಿರ್ತಾರಲ್ಲ.
ಜಯಪ್ರಕಾಶ್, ಲೋಕಸಭಾ ಎಲೆಕ್ಷನ್ ನಲ್ಲಿ ಮತ್ತು ವಿಧಾನಸಭೆ ಎಲೆಕ್ಷನ್ಗೂ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರದ ಇಡೀ ರಾಜಕೀಯ ಚಿತ್ರಣವೇ ಪೂರ್ತಿ ಚೇಂಜ್ ಆಗಿದೆ.
ಹೌದು.
ಈಗ ನೀವು ಕಳೆದ ಬಾರಿ ನಡೆದಂತ ಲೋಕಸಭೆ ಚುನಾವಣೆಯ ಮತಗಳನ್ನ ನೀವು ಆಸ್ it is translate ಮಾಡೋದಾದ್ರೆ ಆಸ್ it is translate ಮಾಡೋದಾದ್ರೆ ನೋಡಿ, ವಿಕಾಸ್ ಅಗಡಿ ಒಂದ್ ನೂರ ಐವತ್ಮೂರು ಬರಬೇಕಿತ್ತು, ಹಾಗೇನೆ ಮಹಾಯುತಿ ನೂರ ಇಪ್ಪತ್ತೇಳು ಬರಬೇಕಿತ್ತು.
ಹೌದು ಬರಬೇಕಿತ್ತು. ಹೌದು ಹೌದು.
ಆದ್ರೆ ಇಲ್ಲಿ ಪೂರ್ತಿ ಕಂಪ್ಲೀಟ್ ಚೇಂಜ್ ಆಗಿದೆ.
ಇಲ್ಲ ನೋಡಿ, ಅಲ್ಲಿ ನಿಮಗೆ ಲೋಕಸಭಾ ಚುನಾವಣೆಯಲ್ಲಿ ಯು ಪಿ ಎ ಮೈತ್ರಿ ಕೂಡ ನಲವತ್ತ ಮೂರು ಪಾಯಿಂಟ್ ಏಳು ಪರ್ಸೆಂಟ್ ಓಟನ್ನು ಪಡೆಯಿತು.
ಅಂದ್ರೆ ಹಾ ಹಾ ಹ್ಞೂ one percent difference, only one percent difference.
Only one percent, but ಇಪ್ಪತ್ತೈದು ಸೀಟು ಡಿಫ್ರೆನ್ಸು.
ಹ್ಞೂ ಡಿ ಇಪ್ಪತ್ತೈದು ಸೀಟ್ ಡಿಫ್ರೆನ್ಸ್ ಆಗುತ್ತೆ.
ಹೌದು ಹೌದು ಎಂ ಪಿ ಎಂ
ಅದು ಎಂ ಪಿ, ಅದು ಎಂ ಪಿ.
ನೋಡಿ, ನಾವು
ಹೀಗಾಗಿ ಈ ರಿಸಲ್ಟ್ ನೋಡಿದ್ರೆ ಪೂರಾ ಬೇರೆ ಬೇರೆ ಮಟ್ಟದಲ್ಲೇ ರಾಜಕೀಯ ಬದಲಾವಣೆ ಇರೋದು ಕಾಣ್ತಾ ಇದೆ.
ಜಾರ್ಖಂಡ್ ರಾಜ್ಯದ ಬಗ್ಗೆ ನಾವು ಹೆಚ್ಚು ಗಮನ ಸೆಳಿಬೇಕು. ಯಾಕಂತಂದ್ರೆ ಎನ್ ಡಿ ಎ ಸಂಪೂರ್ಣ ಚುನಾವಣಾ ಪ್ರಚಾರದ ಜವಾಬ್ದಾರಿನ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ವಹಿಸ್ಕೊಂಡಿದ್ರು. He was virtually the leader, de facto leader in Jharkhand B J P.
ಹೌದು.
ಆ ಹಿಮಂತ ಬಿಸ್ವಾ ಶರ್ಮಾ ಯಾವ ರೀತಿ ಈಶಾನ್ಯ ಪ್ರಾಂತ್ಯಗಳಲ್ಲಿ ಬಿಜೆಪಿ ಧ್ವಜ ಹಾರಿಸಿದ್ರು, ಅದೇ ರೀತಿ ಎಲ್ಲಿ ಯಾವುದೇ ರಾಜಕೀಯ ಜವಾಬ್ದಾರಿ ಕೊಡಲಿ, ಆಡಳಿತಾತ್ಮಕ ಜವಾಬ್ದಾರಿ ಕೊಡಲಿ, ಒಂದು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತಾರೆ.
ಹೌದು, ಆ ಮುನ್ನುಗ್ಗುವ ಅಭ್ಯಾಸ ಇದೆಯಲ್ಲ ಬಾ.
ಬಹುಶಃ ಅವ್ರಿಗೆ Congress training is basically Congress man.
ಹೌದು ಹೌದು.
ಅವರೊಬ್ಬ ಜರ್ನಲಿಸ್ಟು, ಒಬ್ಬ ಅರ್ಥಶಾಸ್ತ್ರಜ್ಞ, is a P H D in economics.
but Congress ಯಾವತ್ತು Use ಮಾಡ್ಕೊಳ್ಳೇ ಇಲ್ಲ ಅವ್ರನ್ನ ಆ ಥರ.
ಅವರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡೋಕೆ ಹೋದಾಗ ರಾಹುಲ್ ಗಾಂಧಿ ಅವರು ತಮ್ಮ ನಾಯಿನ ನಾಯಿ ಮರಿನ ಆಟ ಆಡಿಸ್ತಾ ಕೂತಿದ್ರಂತ. ನೀವು ಆಟ ಆಡಿಸ್ತೀರಿ, ನಾನು ಬರ್ತೀನಿ, ಗುಡ್ ಬೈ ಅಂತ ಹೋದವರು ಅವ್ರು ಎಲ್ಲೆಲ್ಲೋ ಹೋಗ್ಬಿಟ್ರು.
ಅಬ್ಬ ಅಬ್ಬ.
ಹಿಮಂತ ಬಿಸ್ವಾ ಶರ್ಮಾ ಥರ ಇನ್ನೊಂದು ರಾಜ್ಯಕ್ಕೆ ಹೋಗಿ ತನ್ನ ಪಕ್ಷವನ್ನು ಗೆಲ್ಲಿಸುವಂಥ ನಾಯಕ ಕರ್ನಾಟಕದಲ್ಲಿ ಒಬ್ಬರು ಇಲ್ಲ. ಕರ್ನಾಟಕ ಬಿಜೆಪಿ ಅವರು ತಮ್ಮ ತಮ್ಮ ಸ್ವಂತ ಕ್ಷೇತ್ರದಲ್ಲಿ ಗೆದ್ರೆ ಸಾಕಾಗುತ್ತೆ.
ಅಲ್ಲ ಸರ್, ನಾವು ನೀವು ಹೇಳಿದಾಗ ನಾನು ಅದನ್ನು ನೀವು ನೀವು ಮತ್ತು ಹೈಲೈಟ್ ಮಾಡ್ಬೇಕು. ಯಾಕಂದರೆ ದಾ ಯಾವುದೇ ಆಗಿರ್ಬೋದು ಸರ್, ರಾಜ್ಯಗಳು ನಮ್ಮದು, ದೇಶ ನಮ್ಮದು.
ಹೌದು,
ಈಶಾನ್ಯ ರಾಜ್ಯಗಳಂದ್ರೆ ನಮಗೊಂದು ಒಂದು ರೀತಿಯಲ್ಲಿ ಹೆಂಗೆ ಅಂತಂದರೆ ನಮ್ಗೆ ಅದು ಬೇಕಾ ಬೇಡ ಅನ್ನೋ
ಹೌದು,
ನಮಗೆ ಜಾರ್ಖಂಡ್ ರಾಜ್ಯ ಅಂತ ಪರಿಚಯ ಆಗಿದ್ದೆ ಮಹೇಂದ್ರ ಸಿಂಗ್ ಧೋನಿಯಿಂದ.
ರೀತಿ ರೀತಿಯಲ್ಲಿ ಧೋನಿ. ಹೌದು
ರಾಂಚಿಯಲ್ಲಿ ಒಬ್ಬ ಆತ ticket collector, railway ticket collector ಆಗಿದ್ದವ್ರು ಭಾರತದ ಸೂಪರ್ ಸ್ಟಾರ್ ಆಗೋಗ್ಬಿಟ್ರು. ಅವ್ರೊಬ್ಬರನ್ನ ಬಿಟ್ಟರೆ ಇನ್ನು ಯಾವ ವಿ ಐ ಪಿ ನಮ್ಗೆ ಗೊತ್ತಿಲ್ಲ ಜಾರ್ಖಂಡ್. ಆಮೇಲೆ ಸಿ ಸೊರೇನ್ ವಂಶ ಇದೆಯಲ್ಲ, ಇವ್ರು notorious cash for vote scam ಅಂತ ಪಿ ವಿ ನರಸಿಂಹರಾಯರ ಸರ್ಕಾರದಲ್ಲಿ ಒಂದು ದೊಡ್ಡ
ಹೌದು ಹೇಮಲ್
ಎ ಎಂ ಎಂ
ಹಗರಣ ಆಗಿ ಪಾಪ ನಮ್ಮ ಕರ್ನಾಟಕ ವೀರಪ್ಪ ಮೊಯ್ಲಿ, ಎಚ್ ಎಂ ರೇವಣ್ಣ ಮತ್ತು
ಹೌದೌದು.
ರಾಮಲಿಂಗಾರೆಡ್ಡಿ.
ರಾಮಲಿಂಗಾರೆಡ್ಡಿ, ಆದಿಕೇಶವರು ಇವರೆಲ್ಲ ಸಿ ಬಿ ಐ.